Om shanti. ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಶ್ರೀಕೃಷ್ಣ ಸರ್ವಶ್ರೇಷ್ಠ ಸರ್ವೋತ್ತಮ. ಕೃಷ್ಣ ಜನ್ಮ ಎಂದರೆ ಅಜ್ಞಾನ ಅಂಧಕಾರದಿಂದ ಜ್ಞಾನ ಬೆಳಕಿಗೆ ಬರುವ ಕ್ಷಣ. ದೇವಕಿ ದೈವಿಕ ಚಿಂತನೆಗಳು, ವಾಸುದೇವ ದೇವತೆ ಗುಣಗಳಲ್ಲಿ ನೆಲೆಸಿರುವ ಹೃದಯ. ಮಧ್ಯರಾತ್ರಿ ಜನನ ಜೀವನದ ಕಷ್ಟ ಕತ್ತಲೆಯ ಸಮಯದಲ್ಲೂ ದೈವಿಕ ಬೆಳಕು ಬರಬಹುದು. ಕೃಷ್ಣನ ಬಾಸುರಿ ದೈವ ವಾಣಿಯು ಮಧುರತೆ, ಅದು ನೋವು ಮರೆಮಾಡುತ್ತದೆ. ಗೋವರ್ಧನಗಿರಿ ಧೈರ್ಯ, ರಕ್ಷಣೆ, ಸೇವೆಯ ಸಂಕೇತ. ಕಾಳಿಯ ಮರ್ದನ ಕೋಪ, ಅಹಂಕಾರ, ದುರ್ವಿಚಾರಗಳ ಮೇಲೆ ಜಯ. ಗೋಪಿಗಳ ಭಕ್ತಿ ಸಂಪೂರ್ಣ ಪ್ರೀತಿ ಮತ್ತು ಸಮರ್ಪಣೆಯ ಮಾದರಿ. ಕೃಷ್ಣನು ಹೇಳಿದ ಮಾಂ ಏಕಂ ಶರಣಂ ವ್ರಜ, ದೇವರ ಮೇಲೆ ಸಂಪೂರ್ಣ ನಂಬಿಕೆ ಇಡು. ಕೃಷ್ಣನ ನಗು ಅಪಾರ ಸಂತೋಷ ಹರಡುವ ಶಕ್ತಿ. ಕೃಷ್ಣ ಜನ್ಮ ಅಂದರೆ ನಮ್ಮೊಳಗಿನ ಶಾಂತಿ, ಪ್ರೀತಿ, ಶುದ್ಧತೆ ಹುಟ್ಟು. ಸಣ್ಣ ಪ್ರೇರಣಾದಾಯಕ ಕಥೆ. ಒಮ್ಮೆ ಒಂದು ಗ್ರಾಮದಲ್ಲಿ ರಾಕ್ಷಸರ ಭಯ ಹೆಚ್ಚಾಗಿತ್ತು. ಎಲ್ಲರೂ ಭಯದಿಂದ ನಿದ್ದೆಯೂ ಮಾಡುತ್ತಿರಲಿಲ್ಲ. ಒಂದು ದಿನ ಒಂದು ಬಾಲಕ ಶಾಂತವಾಗಿ ನಿದ್ರೆ ಮಾಡುತ್ತಿದ್ದ. ಯಾರೋ ಕೇಳಿದರು, ನೀನು ಹೇಗೆ ಇಷ್ಟು ಶಾಂತವಾಗಿ ಮಲಗಿದ್ದೀಯಾ? ಅವನು ಉತ್ತರಿಸಿದ, ನನ್ನ ಕೃಷ್ಣ ನನ್ನನ್ನು ಕಾಪಾಡುತ್ತಾನೆ ಎಂಬ ನಂಬಿಕೆ ಇದೆ. ಆ ನಂಬಿಕೆಯೇ ಅವನ ಧೈರ್ಯ, ಅವನ ಸಂತೋಷ. ಮಾರಲ್: ಈ ಜನ್ಮಾಷ್ಟಮಿಯಲ್ಲಿ ನಮ್ಮೊಳಗಿನ ಕೃಷ್ಣ ಅಂದರೆ ಶಾಂತಿ, ಪ್ರೀತಿ, ಜ್ಞಾನ ಹುಟ್ಟುವಂತೆ ಮಾಡೋಣ. ಕೃಷ್ಣ ಜನ್ಮಾಷ್ಟಮಿ ಆಧ್ಯಾತ್ಮಿಕ ರಹಸ್ಯ. ಕೃಷ್ಣನ ಜನ್ಮ ಅಜ್ಞಾನದ ಕತ್ತಲೆಯಲ್ಲಿ ಜ್ಞಾನದ ಬೆಳಕು. ಕೃಷ್ಣನು ಮಧ್ಯರಾತ್ರಿ ಜನಿಸಿದನು. ಇದು ಕೇವಲ ಕಾಲಕಥೆಯಲ್ಲ, ಇದು ಸಂದೇಶ. ನಮ್ಮ ಜೀವನದಲ್ಲೂ ಕಷ್ಟ, ಕತ್ತಲೆ, ದುಃಖದ ಸಮಯದಲ್ಲೇ ದೈವಿಕ ಜ್ಞಾನದ ಬೆಳಕು ಜನಿಸುತ್ತದೆ. ದೇವಕಿ ಮತ್ತು ವಾಸುದೇವ ಮನಸ್ಸಿನ ಸಂಕೇತ. ದೇವಕಿ ದೈವಿಕ ಚಿಂತನೆಗಳು, ವಾಸುದೇವ ದೇವತೆ ಗುಣಗಳಲ್ಲಿ ನೆಲೆಸಿರುವ ಹೃದಯ. ಕೃಷ್ಣ ಜನನ ಎಂದರೆ ನಮ್ಮ ಮನಸ್ಸಿನಲ್ಲಿ ದೇವತೆ ಗುಣಗಳು ಮತ್ತು ದೈವಿಕ ಚಿಂತನೆಗಳು ಬೆರೆತು ಹುಟ್ಟುವ ಶಾಂತಿ, ಪ್ರೀತಿ. ಕಮಲ ಹೃದಯದಲ್ಲಿ ಕೃಷ್ಣ. ಕೃಷ್ಣನು ಸದಾ ಕಮಲದೊಂದಿಗೆ ಚಿತ್ರಿಸಲ್ಪಟ್ಟಿದ್ದಾನೆ. ಅದು ಹೇಳುವುದು ಕಮಲದಂತೆ ಶುದ್ಧ ಹೃದಯದಲ್ಲೇ ದೈವ ಪ್ರೀತಿ ಅರಳುತ್ತದೆ. ಬಾಸುರಿಯ ರಹಸ್ಯ.
ಕೃಷ್ಣನ ಬಾಸುರಿ ಎಂದರೆ ಕೇವಲ ವಾದ್ಯವಲ್ಲ, ಅದು ದೇವರ ಮಧುರ ವಾಣಿಯ ಸಂಕೇತ. ಅದನ್ನು ಕೇಳಿದರೆ ಅಶಾಂತಿ, ನೋವು, ದುಃಖ ಎಲ್ಲವೂ ಕರಗುತ್ತದೆ. ಕಾಳಿಯ ಮರ್ದನ, ಅಂತರಂಗದ ಶುದ್ಧೀಕರಣ. ಕೃಷ್ಣನು ಕಾಳಿಯ ನಾಗನನ್ನು ನೃತ್ಯದಿಂದ ಜಯಿಸಿದನು. ಇದರಿಂದ ಸಂದೇಶ: ನಮ್ಮೊಳಗಿನ ಕೋಪ, ಅಹಂಕಾರ, ದುರ್ವಿಚಾರಗಳ ನಾಗವನ್ನು ಜ್ಞಾನ, ಭಕ್ತಿ, ನೃತ್ಯದಿಂದ ಜಯಿಸಬೇಕು. ಗೋವರ್ಧನ ಗಿರಿಯ ರಹಸ್ಯ. ಕೃಷ್ಣನು ಚಿಕ್ಕ ಬೆರಳಿನಿಂದ ಪರ್ವತ ಎತ್ತಿದನು. ಇದರ ಅರ್ಥ ಒಬ್ಬರ ಶಕ್ತಿ ಸಾಕಾಗುವುದಿಲ್ಲ, ಸಮೂಹ ಶಕ್ತಿ ಮತ್ತು ದೈವಿಕ ನಂಬಿಕೆಯ ಮೂಲಕ ದೊಡ್ಡ ಕಷ್ಟವನ್ನು ತಾಳಬಹುದು. ನವನೀತ ಚೋರ, ಶುದ್ಧತೆಯ ಪ್ರೇಮಿ. ಕೃಷ್ಣನು ಬೆಣ್ಣೆ ಕದಿಯುತ್ತಿದ್ದನು. ಬೆಣ್ಣೆ ಎಂದರೆ ಶುದ್ಧ, ಸಾತ್ವಿಕ ಹೃದಯದ ಸಿಹಿ ಗುಣಗಳು. ದೇವರು ಶುದ್ಧ ಮನಸ್ಸನ್ನೇ ಕದಿಯುತ್ತಾರೆ. ಗೋಪಿಗಳ ಭಕ್ತಿ, ಸಂಪೂರ್ಣ ಸಮರ್ಪಣೆ. ಗೋಪಿಕರು ಕೃಷ್ಣನಿಗೆ ಸಂಪೂರ್ಣ ಪ್ರೀತಿಯನ್ನು ಅರ್ಪಿಸಿದರು. ಇದು ಹೇಳುವುದು ನಮ್ಮ ಜೀವನದಲ್ಲಿ ದೇವರ ಮೇಲಿನ ಪ್ರೀತಿ ಷರ್ತರಹಿತ, ನಿರ್ಲೋಭಿವಾಗಿರಬೇಕು. ಕೃಷ್ಣನ ನಗು, ಆನಂದದ ಮಂತ್ರ. ಕೃಷ್ಣನು ಯಾವ ಪರಿಸ್ಥಿತಿಯಲ್ಲಿಯೂ ನಗುತ್ತಿದ್ದನು. ಇದು ತಿಳಿಸುತ್ತದೆ, ಸಮಸ್ಯೆಗಳ ನಡುವೆಯೂ ಆನಂದದಿಂದ ಬದುಕುವುದು ದೈವಿಕತೆಯ ಲಕ್ಷಣ. ಕೃಷ್ಣ ಜನ್ಮ ನಿಜವಾದ ಅರ್ಥ. ಕೃಷ್ಣ ಜನ್ಮ ಕೇವಲ ಇತಿಹಾಸವಲ್ಲ, ಇದು ನಮ್ಮೊಳಗಿನ ಶಾಂತಿ, ಪ್ರೀತಿ, ಶುದ್ಧತೆ, ಜ್ಞಾನ ಹುಟ್ಟುವ ಆಧ್ಯಾತ್ಮಿಕ ಕ್ರಾಂತಿ. ಮಾರಲ್: ಈ ಜನ್ಮಾಷ್ಟಮಿಯಲ್ಲಿ ಹೊರಗಿನ ಕೇವಲ ಹಬ್ಬವನ್ನಷ್ಟೇ ಅಲ್ಲ, ನಮ್ಮೊಳಗಿನ ಕೃಷ್ಣನ ದೈವಿಕ ಜನ್ಮವನ್ನು ಆಚರಿಸೋಣ.